ಹೆಲೋ ವೀಕ್ಷಕರೇ, ಇನ್ನು ತಡ ಮಾಡದೆ ನಾವು ನಮ್ಮ ಪ್ರಮುಖ ವಿಷಯಗಳಿಗೆ ಹೋಗೋಣ. ನೀವು ಯಾವಾಗಾದರೂ ಯೋಚಿಸಿದಿರಾ, ಯಾಕೆ ರೈಲಿನ ಬಣ್ಣವು ಹೆಚ್ಚಾಗಿ ನೀಲಿ ಬಣ್ಣದಾಗಿರುತ್ತದೆ? ನಮಗೆ ತಿಳಿದಿರೋ ಹಾಗೆ ಈಜಿಪ್ಟ್ನಲ್ಲಿ ಪಿರಮಿಡ್ಗಳ ಸಂಖ್ಯೆ ತುಂಬ ಹೆಚ್ಚು. ಆದರೆ ಈಜಿಪ್ಟನ್ನು ಮೀರಿಸಿದ ಒಂದು ಸ್ಥಳ ಇದೆ. ಯಾವುದೆಂದರೆ ಬನ್ನಿ ತಿಳಿಯೋಣ. ಭಾರತದಲ್ಲಿ ಪ್ರತಿ ವರ್ಷ ಇಪ್ಪತ್ತಕ್ಕೂ ಹೆಚ್ಚು ಗಾಡಿಗಳು ಸೂರ್ಯನ ಹೆಚ್ಚಾದ ತಾಪಮಾನದಿಂದ ಅಥವಾ ಬೇರೆ ಕಾರಣಗಳಿಂದ ಆಕಸ್ಮಿಕ ಬೆಂಕಿಯ ಅಪಘಾತಕ್ಕೆ ಸಿಲುಕುತ್ತವೆ. ಆದರೆ ನೀರಿನ ಬಾಟಲಿಯೂ ಕೂಡ ಬೆಂಕಿಯ ಅಪಘಾತವನ್ನುಂಟು ಮಾಡಬಹುದಾಗಿದೆ. ಗಾಡಿಯಲ್ಲಿ ನೀರು ತುಂಬಿಸಿ ಇಟ್ಟ ಬಾಟಲಿಯು ಬಿಸಿಲಿಗೆ ಭೂತಗನ್ನಡಿಯಾಗಿ ಕೆಲಸ ಮಾಡುತ್ತದೆ. ಅಂದರೆ ನಾವು ಕೂಡ ಬಾಲ್ಯದಲ್ಲಿ ಪ್ರಯತ್ನಿಸಿದ್ದೇವೆ. ಭೂತಗನ್ನಡಿಯನ್ನು ಸೂರ್ಯನ ಬೆಳಕು ಬೀಳುವ ಹಾಗೆ ಇಟ್ಟು ಕೆಳಗಡೆ ಪೇಪರ್ ಇಟ್ಟಲ್ಲಿ ಪೇಪರ್ಗೆ ಬೆಂಕಿ ಹಚ್ಕೊಬಿಡುತ್ತೆ. ಹಾಗೆಯೇ ಇಲ್ಲೂ ಕೂಡ ನಿಮ್ಮ ಕಾರಿನ ಬೆಂಕಿ ಅಪಘಾತಕ್ಕೆ ಈ ಭೂತಗನ್ನಡಿ ಅಂದರೆ ನೀರಿನ ಬಾಟಲಿಯು ಕಾರಣವಾಗಬಹುದು. ಸಂಚಾರ ದೀಪದಲ್ಲಿ ಹೇಗೆ ಮೂರು ಬಣ್ಣಗಳು ಬಂದವು? ಸಂಚಾರ ದೀಪವು ಆಗಸ್ಟ್ ನಾಲ್ಕು ಸಾವಿರದ ಒಂಬೈನೂರ ಹದಿನಾಲ್ಕರಲ್ಲಿ ಯೂಕ್ಲಿಡ್ ಅವೆನ್ಯೂ ಅವರು ಕಂಡುಹಿಡಿದರು. ಆಗ ಸಂಚಾರ ದೀಪದಲ್ಲಿ ಮೂರು ಬಣ್ಣಗಳು ಇರಲಿಲ್ಲ, ಬದಲಾಗಿ ಕೆಂಪು ಮತ್ತು ಹಸಿರು ಬಣ್ಣವಿತ್ತು. ಜೊತೆಗೆ ಒಂದು ಬಜರನ್ನು ಅಳವಡಿಸಲಾಗಿತ್ತು. ಮತ್ತೆ ವಿಲಿಯಂ ಪಾಟ್ಸ್ ಎಂಬ ಪೊಲೀಸ್ ಮ್ಯಾನ್ ಅದರಲ್ಲಿ ಹಳದಿ ಬಣ್ಣವನ್ನು ಜೋಡಿಸಿದರು. ನಮಗೆ ತಿಳಿದಿರೋ ಹಾಗೆ ಈಜಿಪ್ಟ್ನಲ್ಲಿ ಪಿರಮಿಡ್ಗಳ ಸಂಖ್ಯೆ ತುಂಬ ಹೆಚ್ಚು. ಈಜಿಪ್ಟ್ನಲ್ಲಿ ಒಟ್ಟು ಪಿರಮಿಡ್ಗಳ ಸಂಖ್ಯೆ ನೂರ ಹದಿನೆಂಟು. ಆದರೆ ಈಜಿಪ್ಟನ್ನು ಮೀರಿಸಿದ ಸ್ಥಳ ಒಂದಿದೆ, ಅದುವೇ ಸೂಡನ್. ಸೂಡನ್ನಲ್ಲಿ ಒಟ್ಟು ಪಿರಮಿಡ್ಗಳ ಸಂಖ್ಯೆ ಇನ್ನೂರು. ಹಾಗಾಗಿ ಸೂಡನ್ ಈಜಿಪ್ಟ್ಗಿಂತಲೂ ಹೆಚ್ಚು ಪಿರಮಿಡ್ಗಳನ್ನು ಹೊಂದಿದೆ. ಸಾವಿರದ ಒಂಬೈನೂರ ತೊಂಬತ್ತಕ್ಕಿಂತ ಮೊದಲು ರೈಲಿನ ಬಣ್ಣವು ಕೆಂಪು ಬಣ್ಣದಾಗಿತ್ತು, ಏಕೆಂದರೆ ಅದರಲ್ಲಿ ವ್ಯಾಕ್ಯೂಮ್ ಬ್ರೇಕಿಂಗ್ ಸಿಸ್ಟಮನ್ನು ಅಳವಡಿಸಲಾಗಿತ್ತು. ಆದರೆ ಈಗಿನ ರೈಲಿನ ಬಣ್ಣವು ನೀಲಿ ಬಣ್ಣದಾಗಿರುತ್ತದೆ, ಏಕೆಂದರೆ ಅದರಲ್ಲಿ ಏರ್ ಬ್ರೇಕಿಂಗ್ ಸಿಸ್ಟಮನ್ನು ಅಳವಡಿಸಲಾಗಿರುತ್ತದೆ.